Hi friends, welcome back to my YouTube channel. Friends, ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ನಾವು ಸೊಪ್ಪು ಬೆಳೆಯೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಒಂದು ಎರಡು ದಿನ ನಾನು ಮಣ್ಣಿಗೆ ನೀರನ್ನ ಹಾಸಿದ್ದೆ. ಇವಾಗ ನಮ್ಮ ಮನೇಲಿ ಒಂದು ಗುದ್ಲಿ ತಗೊಂಡು ಆ ಮಣ್ಣೆಲ್ಲನೂ ಸಡ್ಲ ಮಾಡಿದ್ದಾರೆ, ಲೂಸ್ ಮಾಡಿದ್ದಾರೆ. ಇವಾಗ ನಾನು ಅದರಲ್ಲಿರೋ ಕಸನೆಲ್ಲ ಆಯ್ತಾ ಇದ್ದೀನಿ. ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ನೋಡಿ, ಇವಾಗ ನಾನು ಆ ಕಸ ಎಲ್ಲನೂ ಆಯ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಇವತ್ತಿನ ಮಾರ್ನಿಂಗ್ ವಿಡಿಯೋ. ಟೈಮ್ ಬಂದು ಏಳು ಗಂಟೆ ಆಗಿತ್ತು.
ಹ್ಮ್.
ಫ್ರೆಂಡ್ಸ್, ಇವಾಗ ಈ ಮಣ್ಣಿಗೆ ಒಂದು ಒಂದು ಬಾಣಲಿಯಷ್ಟು ಆಡಿನ ಕಸನ ಹಾಕ್ಬಿಟ್ಟು, ಆಡಿನ ಗೊಬ್ಬರ ಇರುತ್ತಲ್ಲ ಅದನ್ನು ಹಾಕ್ಬಿಟ್ಟು ಮತ್ತೆ ಮಣ್ಣೆಲ್ಲನೂ ಬಗಿತಾ ಇದ್ದಾರೆ.
ಈ ಕಡೆಗೆ ಸ್ವಲ್ಪ ಮಣ್ಣು ಎಳಿಬೇಕಾಯ್ತು. ಹ್ಞೂ, ಈ ಕಡೆಗೆ.
ಹಾಂ, ಈ ಕಡೆ
ಹ್ಞೂ,
ಸದ್ಯಕ್ಕೆ ಕೇಳಂಗೆ ನೀರು ಕುಂತ್ಕೊಂಡು.
ಮತ್ತೆ ಮಣ್ಣು ತುಂಡಾಡಿದ್ರೆ ಅದಿಕತ್ತದೆ. ಸ್ಮೂತ್ ಇರ್ಬೇಕು ಮಣ್ಣು.
ಫ್ರೆಂಡ್ಸ್, ಈ ಮಣ್ಣಲ್ಲಿ ಕಸ ಎಲ್ಲ ಇರಬಾರ್ದು. ಇದು ಇತ್ತು ಅಂದರೆ ನಾವು ನೀರು ಹಾಸ್ತೀವಲ್ಲ, ಆವಾಗ ಮತ್ತೆ ಇದು ಬೆಳ್ಕೊಂಬಿಡುತ್ತೆ. ಅದಕ್ಕೆ ಇದೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು.
ಮೇಲೆ.
ನೋಡಿ, ಇದು ಸೊಪ್ಪಿನ ಬೀಜ ಒಂದು ಪ್ಯಾಕೆಟ್ ತೊಗೊಂಬಂದಿದ್ದಾರೆ. ಇಷ್ಟಕ್ಕೇನೆ ಅರವತ್ತು ರೂಪಾಯಿ ಅಂತೆ. ಆ ದಂಟಿ ಕೆಂಪು ದಂಟಿನ ಬೀಜ ಇದು ನೂರು ಗ್ರಾಮ್ ಏನೋ ಇದೆ, ಇದಕ್ಕೆ ಅರವತ್ತು ರೂಪಾಯಿ.
ನೋಡಿ ಯಾವ ಪ್ಯಾಕೆಟ್.
ಸೂರ್ಯೋದಯ ಸೀಡ್ಸ್.
ಸ್ವಲ್ಪ ಬೆಟ್ಟಗಾಗ್ಬಿಟ್ಟದಲ್ಲ.
ಹ್ಞೂ
ಸಾಕಾ? ಇನ್ನೂ
ಒಂದು ಸ್ವಲ್ಪ ಹಾಕು, ಜಾಸ್ತಿ ತೆಳ್ಳಕ್ಕೂ ಹಾಕ್ಬೇಡ, ಸ್ವಲ್ಪ ಮೀಡಿಯಮ್ ಆಗಿ. ಅಯ್ಯೋ ಇರ್ಬೆ ಅನ್ನೋದು ಅದ್ರಲ್ಲಿ ಎಳಿತಿದೀಯಾ? ಮಣ್ಣು ಹಂಗೆ ಹೆಂಗೆ ಇದು ಮಾಡೋದು?
ಇದು ಮಾಡ್ಬಿಟ್ಟು ಹಾಕಂತಾರೆ ಅವಲ್ಲ.
ಫ್ರೆಂಡ್ಸ್, ಇವತ್ತು ತಿಂಡಿ ಬಂದು ನಾನು ಚಪಾತಿ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ.